ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudale. ಬಂಧುಗಳೇ, ಈ ಒಂದು ಆಡಿಯೋ ಸಿಕ್ಕಾಪಟ್ಟೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಯಾಕೆ ಇದನ್ನು ಈ ರೀತಿಯಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ಮರ್ಕಲ್ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿದ್ದ ಉಮೇಶ್ ಜಾಬಾ ಅವರಿಗೆ ಕನ್ನಡ ಪರ ಸಂಘಟನೆಯ ಮುಖಂಡರು ಸೇರಿಕೊಂಡು ಒಂದು ಕಾರ್ಯಕ್ರಮ ಇದೆ, ನಮಗೆ ಕನಿಷ್ಠ ಪಕ್ಷ ಒಂದು 5 ಜನರಿಗಾದರೂ ಊಟದ ವ್ಯವಸ್ಥೆ ಮಾಡಿಸಿ, ಇಲ್ಲಾಂದರೆ 10 ಜನರಿಗಾದರೂ ಊಟದ ವ್ಯವಸ್ಥೆ ಮಾಡಿಸಿ ಅಂತ ಮನವಿ ಮಾಡಿಕೊಂಡಾಗ ಎಲ್ಲಿಂದ ನಾನು ಅಮೌಂಟನ್ನು ತರಲಿ, ಹೇಗೆ ಕೊಡಲಿ ಅಂತಕ್ಕಂಥ ಮಾತು ಈಗಾಗಲೇ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಬಂಧುಗಳೇ, ಎಲ್ಲ ಅಧಿಕಾರಿಗಳಿಗೆ ಹೇಗೆಲ್ಲ ಸಂಘಟನೆ ಮುಖಂಡರುಗಳು ಇದನ್ನು ತಮ್ಮ ಯಾಮಾರಿಸಿಕೊಂಡು ತಮ್ಮ ಕೆಲಸ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ತಾಜಾ ಉದಾಹರಣೆ ಇದೆ. ಒಂದು ಸಂಘಟನೆ ಕನಿಷ್ಠ ಪಕ್ಷ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ 1 ಲಕ್ಷ ಮೇಲ್ಪಟ್ಟು ರೊಕ್ಕ ಖರ್ಚು ಮಾಡ್ತಾರೆ. ಆದರೆ ಇಲ್ಲಿ 5 ಜನರಿಗೆ ಮತ್ತು 10 ಜನರಿಗೆ ಊಟದ ವ್ಯವಸ್ಥೆ ಮಾಡಿಸಿ ಅಂತಕ್ಕಂಥ ವ್ಯವಸ್ಥೆ ಹೇಳ್ಕೊಳ್ತಾ ಇದ್ರಲ್ಲ ಆ ಸಂಘಟನೆ ಮುಖಂಡರು, ಎಲ್ಲಿ, ಯಾರು, ಯಾಕೆ, ಹೇಗೆ ಅನ್ನೋದನ್ನು ಸವಿಸ್ತಾರವಾಗಿ ನಿಮಗೆ ತೋರಿಸ್ತೀವಿ. ಬನ್ನಿ ನೋಡ್ಕೊಂಡು ಬರೋಣ.
ಹೇಳಿ ಸರ್ ಒಂದ್ಸತಿ.
ಏನು ಸರ್ ಹೌದು, ಹಂಗೆ ರೆಕಾರ್ಡಿಂಗ್ ಮಾಡ್ಬೋದು ಟಕ್ ಅಂತ ಹಂಗೆ ಪಟ್ ಅಂತ ಹಂಗೆ ರೆಕಾರ್ಡಿಂಗ್ ಮಾಡ್ಕೋತೀಯಲ್ಲ ಯಾಕೆ ಸರ್ ಅಂದೆ.
ಹಾಂ,
ರೆಕಾರ್ಡಿಂಗ್ ಹಂಗೆ ಮಾಡಿ.
ಹೋಯ್ತದು ಹೋಯ್ತದು ಜರ ಕೈ ಹತ್ತು ಕಡೆ.
ಹೌದಾ? ಇದು ಏನಿಲ್ಲ ಸರ್, ನಾಳೆ ನಮ್ಮದು ಫಂಕ್ಷನ್ ಇತ್ತು ನಮ್ಮ ಸಂಘಟನೆದು, ಅದ್ರಿಗೆ ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ಹಾಂ ಹಾಂ,
ತಮ್ಮ ಕಡೆಯಿಂದ ಒಂದು 5,000 ರೂಪಾಯಿ ಹೆಲ್ಪ್ ಆಗ್ಬೇಕು ಸರ್ ತಮ್ಮ ಕಡೆಯಿಂದ. ಹ್ಞೂ
ಇಲ್ಲ ಸರ್, ಆಗಲ್ಲ.
ಒಂದು ಇನ್ನು ಎಷ್ಟಾಗ್ತದೆ ಸರ್?
ಹಾಂ,
ಇನ್ನು ತಮ್ಮ ಕಡೆಯಿಂದ ಎಷ್ಟಾಗ್ತದೆ ಸರ್?
ಎಲ್ಲಿಂದ ಕೊಡೋಣ ಸರ್? ಎಲ್ಲರೂ 5,000 5,000 ಅದನ್ನ ಡ್ಯೂಟಿ ಮಾಡುವಾಗ ನಾವು ಪಗಾರದಾಗಿಂದ ಕೊಡ್ಬೇಕು ಸರ್.
ಪಂಚಾಯತ್ ಇಲ್ಲ, ಆ ಥರ ಅಲ್ಲ, ಆ ಥರ ಏನಿಲ್ಲ, ಹಂಗೇನು ಇದೇನಿಲ್ಲ.
ಹ್ಞೂ, ಮತ್ತೆ ಯಾವ ಥರ ಸರ್? ಮತ್ತೆ ನಮ್ಮ ಡ್ಯೂಟಿ ಮಾಡೋದೇ ದುರ್ಬಲ ಆಗ್ಯದ.
ತಮ್ಮ ಕಡೆಯಿಂದ ಎಷ್ಟಾಗ್ತದೆ?
ನೀವು ತಿಂಗಳದಾಗ ನಿಮ್ಮಂಥವ್ರು ಹತ್ತಾರು ಜನ ಫೋನ್ ಮಾಡ್ತಾರೆ, ನಮ್ಗೆ 5,000 ಕೊಡ್ರಿ, ನಿಮ್ಮ 3,000 ಕೊಡ್ರಿ ಅಂತ. ಹಾಂ,
ಹತ್ತಾರು ಜನ ಯಾರೋ ಫೋನ್ ಮಾಡ್ತಾರೆ, ನಾವು ಫೋನ್ ಮಾಡಲ್ಲ ಹಂಗೆ. ಆ ಥರ ನಾವು ಫೋನ್ ಮಾಡಲ್ಲ,
ಎಲ್ಲರೂ ಇದೇ ಥರ ಹೇಳ್ತಾರೆ. ಹ್ಞೂ,
ನಾವು ಫೋನ್ ಮಾಡಲ್ಲ ಸರ್. ಫಸ್ಟ್ ಟೈಮ್ ಫೋನ್ ಮಾಡಿರೋದಾ ನೀವು ಎಲ್ಲರೂ ಮಾಡ್ತಾರೆ, ಅದು ಬೇರೆ ಇದೆ.
ಇಲ್ಲ, ಎಲ್ಲರೂ ಇದೇ ಥರ ಹೇಳೋದು.
ನೋಡು, ನಮ್ಮ ಸ್ಟೇಟ್ ಅಧ್ಯಕ್ಷರು ಬಂದಿದ್ದಾರೆ, ನಾವು ಇಲ್ಲಿ IB ಹತ್ರ ಇದ್ದೀವಿ, ನಮ್ಮ ಅಣ್ಣವ್ರು ಬಂದಿದ್ದಾರೆ ನೋಡು, ಕೊಡ್ತೀನಿ ನೋಡಿ ಅಣ್ಣ, ಬೇಕಾದ್ರೆ ಕೊಡ್ತೀನಿ ಅವ್ರ ಕೈಗೆ, ಅವರು ಬಂದಿದ್ದಾರೆ.
ಹಾಂ ಹ್ಞೂ ಹಾಂ,
ನಾನು
ಇಲ್ಲ, ಯಾರು ಇಲ್ಲ, ಅದು ಯಾರು ಕೊಟ್ರು ಓಟೆ ಹೇಳ್ಬೇಕಾಯ್ತು, ನಿಮಗೆ ಭೀ ಓಟೆ ಹೇಳ್ಬೇಕಾಯ್ತು, ಅವ್ರಿಗೆ ಓಟೆ.
ಹಂಗಲ್ಲ ಸರ್, ಇವಾಗ ನಾವು ಇವಾಗ ಬಂದಿಲ್ಲ ಪಂಚಾಯತ್ ಕಡೆ, ನಾವು ಬಂದಿಲ್ಲ, ಕೇಳಿಲ್ಲ, ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಹ್ಞೂ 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 ಹ್ಞೂ
ನಮ್ಮ ಕಡೆಯಿಂದ ಎಷ್ಟಾಗ್ತದೆ ಅಷ್ಟು ಹೆಲ್ಪ್ ಮಾಡಿಸಿ ಅಂತ.
ಇಲ್ಲ, ಆಗಲ್ಲ ಸರ್.
ಒಂದು ಸೆಕೆಂಡ್ ಕೊಡ್ತೀನಿ, ನಮ್ಮ ಅಣ್ಣವ್ರಿಗೆ ಕೊಡ್ತೀನಿ ನೋಡಿ, ಮಾತಾಡಿ ಕೊಡ್ತೀನಿ ನೋಡಿ. ಅಣ್ಣ ಮಾತಾಡೋಣ, ಇದೆ ಸಾಹೇಬ್ ಮಾತಾಡಿ.
ಸರ್ ಉಮೇಶ.
ಹ್ಞೂ.
ಹಲೋ.
ಹಲೋ,
ಹಾಂ, ಉಮೇಶ್ ಅವರೇ.
ಹಾಂ ಹೇಳಿ ಸರ.
ಏನಪ್ಪ ಸಮಾಚಾರ? ಊಟ ಆಯ್ತಾ?
ಟ್ರೈನಿಂಗ್ನಲ್ಲಿದ್ದೀನಿ ಸರ್, ಬೀದರ್ನಲ್ಲಿ.
ಊಟ ಆಗಿಲ್ಲ ಇನ್ನ?
ಇನ್ನೂ ಆಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಅದೇ ನಮ್ಮ ಡ್ರೈವರ್ನ ಅಲ್ಲಿ ಕಳಿಸ್ತಾ ಇದ್ವಿ ಆಫೀಸ್ ಹತ್ರ.
ಹ್ಞೂ.
ಹ್ಞೂ, ಏನೋ ಸ್ವಲ್ಪ ಹಂಗೆ ನಾಳೆ ಫಂಕ್ಷನ್ಗೆ ಏನಾದ್ರು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡಿ. ಯಾರೋ ಅವರು ಇವರು ಏನಪ್ಪ ಬಸವರಾಜ್ ಅವ್ರಿಗೋ ಇಲ್ಲ ಯಾರಿಗಾದ್ರು ಸ್ವಲ್ಪ ತಿಳಿಸಿ ಅಲ್ಲಿ ಬಿಲ್ ಕಲೆಕ್ಟರ್ಗೆ.
ಹ್ಞೂ.
ಹ್ಞೂ, ಏನೋ ಸ್ವಲ್ಪ ಫಂಕ್ಷನ್ಗೆಲ್ಲ ಒಂದು 10 ಜನ ಊಟದ ವ್ಯವಸ್ಥೆಗೆ ಅಷ್ಟೇ ಅಂತಾನೆ ಹೇಳ್ತಾ ಇದ್ದಾರೆ.
ಇಲ್ಲ ಸರ್, ನನ್ನ ಹತ್ರ ನಾನು ಬಂದು ವರ್ಷ ಆಯಿತು. ಈ ಥರ ಯಾವುದು ಇದು ನಮ್ಮ ಪಂಚಾಯತ್.
ರೆಕಾರ್ಡಿಂಗ್ ಮಾಡ್ಕೊಂಡ್ರೆ ಸರ್ ಅವರು ಓಕೆ ಏನು ರೆಕಾರ್ಡಿಂಗು ಸಾಹೇಬ್ರು ಅವರು.
ಯಾರು? ಏನು ಸರ್ ರೆಕಾರ್ಡಿಂಗ್ ಎಲ್ಲ ಮಾಡ್ಕೊಂಡ್ರಂತ?
ಯಾವುದು?
ನಾನು ಇವಾಗ ಹೋಗಿಲ್ಲ, ಅಲ್ಲಿಗೆ ಹೋಗಿಲ್ಲ ನಾನು.
ಬಿಡಿ ಬಿಡಿ ಬಾ, ಅವೆಲ್ಲ ಬಿಡ್ರ ಬಿಡ್ರು ಅವೆಲ್ಲ.
ಪಂಚಾಯತ್ ಫಸ್ಟು ನಾನು ಕೇಳಿದ್ದೀನಿ.
ಹಲೋ,
ಹಾಂ ಹೇಳಿ.
ಹಾಂ, ಏನು ಸ್ವಲ್ಪ ಫಂಕ್ಷನ್ ಮೇಲೆ ಏನೋ ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ಬಿಡಿ ಹುಡುಗರಿಗೆ.
ಎಲ್ಲಿಂದ ಮಾಡೋಣ ಸರ್? ಹೇಗೆ ಮಾಡ್ಬೇಕು ಹೇಳಿ ನೀವು?
ಏನಿಲ್ಲ, ಏನು ಮಾಡಿ ಸ್ವಲ್ಪ.
ಇಲ್ಲ, ಯಾವ ರೀತಿ ಮಾಡ್ಬೇಕು ಹೇಳಿ, ಹೇಳಿದ್ರೆ ನಮ್ಗೆ. ಹಾಂ, ಇಲ್ಲ, ಹಾಂ,
ಅಲ್ಲ ಅಲ್ಲ ಅಲ್ಲ, ಯಾವ ರೀತಿ ನಾನು ಹೇಳ ಅಲ್ಲ, ನಮ್ಗೆ ಗೊತ್ತಿಲ್ಲದೆ ಇರೋದಾ?
ಅದೇ ಅದೇ ಯಾವ ರೀತಿ ಮಾಡ್ಬೇಕು ಹೇಳಿ, ನಿಮ್ಗೆ ಏನು ಗೊತ್ತಿದೆ ಹೇಳಿ, ನಾನು ಗೊತ್ತಾಗ್ತದೆ ನೋಡಿ.
ಒಂದು ಅಲ್ಲ ಅಲ್ಲ, ನಾನು ಒಂದು ಈ ಸೊತ್ತಿಂದ ಒಂದು ಖಾತೆಯಿಂದ ಎಲ್ಲ ಹೇಳ್ಬೇಕಾ?
ಹ್ಞೂ ಹ್ಞೂ ಹೇಳಿ, ನಾನು ಕೇಳಬೇಕಿದೆ ಇದೇನೆ ನಿಮ್ಮಿಂದ, ನಮ್ಗೆ ಕೇಳ್ಬೇಕು ನಾವು. ಹ್ಞೂ, ಏನಿದೆ ಹೇಳಿ ಖಾತೆಯಿಂದ?
ಏನು ಕೇಳಬೇಕು? ಒಂದು ಈ ಸೊತ್ತಿಗೆ ಎಷ್ಟು ತಗೊಳ್ತೀರಾ ಸರ್?
ಖಾತೆ 1100 ರೂಪಾಯಿ ತಗೋತಾ ಇದ್ದೀನಿ ನಾನು ಮರ್ಕಲ್ನಲ್ಲಿ. ಯಾರಿಂದ ಬಂದು ಕೇಳಿ.
ಹಾಂ, ಎಷ್ಟು ಎಷ್ಟು?
1100, 1100.
ತಮ್ಗೆ 1100 ಸಿಗುತ್ತೇನೋ? ಅಲ್ಲ ಅಲ್ಲ, ತಮ್ಗೆ 1100 ಸಿಗುತ್ತೇನೋ?
ಹಾಂ ಹಾಂ,
ತಮ್ಗೆ 1100 ಸಿಗೋದು.
ನನಗಿಲ್ಲ, ಗೌರ್ಮೆಂಟ್ ಫೀಸ್ ಕೊಡ್ತೀನಿ. ಹಾಂ,
ಸೆಂಟ್ರಲ್ಲಿರೋರ್ಗೆ ಎಷ್ಟೆಷ್ಟು ಹೋಗ್ತಾ ಇದೆ?
ಯಾವ ಸೆಂಟ್ರು?
ನೋಡ್ರಿ, ಈ ಸತಿ 50 ರೂಪಾಯಿ ಫೀಸ್ ಅಷ್ಟೇ ಕಟ್ಟೋದು, ಆದರೆ ಅವ್ರು ತಗೊಳ್ಳಲ್ಲ.
ನೀನು ಸುಮ್ಮನೆ ಇರು ಒಂದು ನಿಮಿಷ. ಏನು ಸರ್?
ಹಾಂ, ಯಾರಿಗೆ ಹೋಗೋದು?
ಸೆಂಟ್ರಲ್ಲಿರೋರ್ಗೆ ಎಷ್ಟೆಷ್ಟು ಹೋಗ್ತಾ ಇದೆ
ನನ್ನ ಪಂಚಾಯತಿಯಲ್ಲಿ ಬಂದು ನಾನು 1100ಕ್ಕಿಂತ ಯಾರಾದ್ರೂ ಹತ್ರ ಜಾಸ್ತಿ ತಗೊಂಡಿದ್ದು ನನ್ನ ಪ್ರಕರಣ ಕಾಣಿಸ್.
ಸರ್? ತಾವು ಒಂದು ಪಂಚಾಯತಿನ ಎರಡು ಪಂಚಾಯತಿನ ಇನ್ಚಾರ್ಜು? ಒಂದು ಪಂಚಾಯತಿನ ಎರಡು ಪಂಚಾಯತಿನ?
ನಾನು ಇರೋದು ಮರ್ಕಲ್ ಪಂಚಾಯತಿಯಲ್ಲಿ, ಸದ್ಯಕ್ಕೆ ಒಂದೇ ಪಂಚಾಯತಿಯಲ್ಲಿ ಇದ್ದೀನಿ.
ಮರ್ಕಲ್ ಪಂಚಾಯತಿ. ಹಾಂ, ಆ ಬಗ್ಗೆನೇ ನಾನು ಮಾತಾಡ್ತಾ ಇರೋದು.
ಮರ್ಕಲ್ ಪಂಚಾಯತಿಯಲ್ಲಿ ಯಾರಿಗೂ ಬಂದು ಕೇಳಿ, ನಾನು PDO 1100ಕ್ಕಿಂತ ಜಾಸ್ತಿ ಯಾರ ಹತ್ರ ದುಡ್ಡು ತಗೊಂಡಿದ್ದಾನೆ ಅಂತ ಯಾರೋ ಒಬ್ಬರಾಗ ಬಂದು ಹೇಳಿ, ನೀವು ಎಷ್ಟು ಹತ್ರ ಕೊಡ್ತೀನಿ ನಾನು.
ಸರ್, ನಿಮ್ಮ ಹತ್ರ ಯಾರು ಬರ್ತಾರೆ, ಯಾರು ಹೇಳ್ತಾರೆ? ನನಗೆ ಕೆಲಸ ಆಗಬೇಕು, ನಾನು ಬಂದು ಇದು ಮಾಡ್ಕೊಳ್ತೀನಿ.
ಯಾರಿಗೆ ಏನು ಮಾಡಬೇಕು? ನಾನು ಪೇಪರನ್ನು ಕೊಟ್ಟು ಬಿಟ್ಟಿದ್ದೀನಿ ಸರ್, ಸ್ಟೇಟ್ಮೆಂಟು. ಜಾಸ್ತಿ ದುಡ್ಡು ಯಾರಿಗೆ ಕೊಡಬಾರ್ದು ಅಂತ. ಆಯಿತು, ಈಗ ನಿಮ್ದು ಉದ್ದೇಶ ಏನು ಸರ್? ಅವ್ರ ಹತ್ರ ಬಂದಾಗ ಜಾಸ್ತಿ ತಗೋತಾನೆ ಇರಬೇಕು, ನಮ್ಗೆ ಕೊಡ್ತಾನೆ ಇರ್ಬೇಕಂಬುದ ನಿಮ್ದೇನು ಉದ್ದೇಶ?
ಅಂತ ಏನಲ್ಲ ಇವಾಗ MP fund, MLA fund.
ಇಲ್ಲ ಇಲ್ಲ, ಅಂದ್ರೆ ಅದು ಸಿಸ್ಟಮು ಆಯಿತು, ಸಿಸ್ಟಮ್ ಇಲ್ಲ ಇಲ್ಲ ಸಿಸ್ಟಮು ನೀವು ಸುಧಾರಣೆ ಮಾಡ್ಲಿಕ್ಕೆ ನೀವು ಸಂಘಟನೆ ಮಾಡ್ಕೊಂಡಿದ್ದೀರಾ ಏನು ನಿಮ್ಗೆ ಏನಾದರೂ ಬೇಕಂತ ಸಂಘಟನೆ ಮಾಡ್ಕೊಂಡಿದ್ದೀರಾ? ಅದು ಹೇಳಿ ನಂಗೆ ಮೊದಲು. ಸಂಘಟನೆ ಉದ್ದೇಶ ಏನು?
ಓ, ನೀವು ಹಂಗೆ ಬರ್ತೀರಾ? ಸರಿ ಬಿಡಿ.
ಇನ್ಯಾಕೆ ಬರ್ಬೇಕು ಮತ್ತೆ? ಹಾಂ, ಇನ್ನೇ ಇಲ್ಲ ನೋಡ್ರಿ, ಸಾಮಾಜಿಕ ಸಂಘಟನೆಗಳ ಮೂಲ ಉದ್ದೇಶ ಏನು, ಧ್ಯೇಯೋದ್ದೇಶಗಳೇನು?
ಅಲ್ಲ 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 ಅಲ್ಲ, ನೀವು ಹಂಗೆ ಬಂದು ಅಲ್ಲ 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 ಅಲ್ಲ, ನಾನು ಅಲ್ಲಲ್ಲ
ಸಮಾಜದಲ್ಲಿ ಇರುವ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ಬೇಕು ಅಂತಿದ್ದಾನ ಏನು ನೀವು ಮತ್ತೆ ಜಾಸ್ತಿ ಪುಷ್ಟಿ ಕೊಡ್ಬೇಕಂತ ಇದ್ದೀರಾ ನೀವು?
ಸರ್, ಅದು ಜನ ನಾನು ಹೇಳೋದು ಕೇಳಿ. ಇವಾಗ ನೀವು ಇಷ್ಟು ಮಾತಾಡಿದ್ಮೇಲೆ ನನಗೆ ಒಂದು ಹಕ್ಕು ಮಾಹಿತಿ ಕೊಟ್ಬಿಡಿ, ನಾನು ಕಳಿಸ್ತೀನಿ.
ಹಾ, ನಾನು ಇಲ್ಲ, ನಾನು ಇಷ್ಟು ಮಾತಾಡ್ತಾ ಇಲ್ಲ ಇಲ್ಲ, ನಾನು ಇಷ್ಟು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಇಲ್ಲ,
ಅಲ್ಲಲ್ಲ, ಯಾಕೆ ಸುಮ್ಮನೆ ಕನ್ಫ್ಯೂಷನ್ ಏನಕ್ಕೆ? ನಾನು ಕಳಿಸ್ತೀನಿ, ನನಗೊಂದು ಹಕ್ಕು ಮಾಹಿತಿಗೆ ಹಾಕ್ತಾ ಇದ್ದೀನಿ, ನನಗೊಂದು ಅದು ಕ್ಲಾರಿಟಿ.
ನೀವು ಏನು ಬೇಕಾದ್ರೂ ಕೊಡ್ತೀನಿ. ನಾನು ಇಷ್ಟು ಮಾತಾಡ್ತಾ ಇದ್ದೀನಿ ಅಂದಾಗ ಅದು ಇದ್ದಾಗೆ ಮಾತಾಡ್ತಾ ಇದ್ದೀನಿ, ಇಲ್ಲ ನೀವು ಮಾತಾಡಲ್ಲ ನಾನು.
ಇವಾಗ ನೀವು ರೆಕಾರ್ಡಿಂಗ್ ಮಾಡ್ಕೊಳ್ತಾ ಇದ್ದೀರಾ,
ಹಾಂ, ನೀವು ಹಾಂ ರೆಕಾರ್ಡಿಂಗು ಮಾಡ್ಕೋತಾ ಇದ್ದೀನಿ.
ಅದು ನನಗೆಲ್ಲ
ಹಾಂ ಹೌದು.
ಕಳಿಸ್ತದ.
ಹಲೋ, ಹ್ಞೂ
ಹಲೋ, ಹಾಂ, ಇವಾಗ ನೀವು ಅಷ್ಟು ಕ್ಲಾರಿಟಿ ಆಗಿದ್ದೀರಲ್ಲ, ಒಂದು ಹಕ್ಕು ಮಾಹಿತಿಗೆ ಹಾಕ್ತೀನಿ ಬಿಡಿ.
ಹಾಂ, ಹಾಕಿ ಯಾರು ಮಾಡ್ತಾ ಇದ್ದೀರಾ ನೀವು?
ನೀವು ಒಂದು ಹಕ್ಕು ಮಾಹಿತಿ ಬಿಟ್ಬಿಡಿ.
ಇಲ್ಲ, ಏನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ ನನಗೆ?
ಹೌದು, ಮಾಡ್ಕೊಡೋಣ ಬಿಡಿ, ಮಾಡೋಣ ಬಿಡಿ.
ಇಲ್ಲ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ? ಮಾಹಿತಿ ಹಾಕು ಹಾಕ್ತೀನಿ ಅಂದ್ರೆ ಅರ್ಥ ಏನು?
ನಾನೇನು ಬ್ಲ್ಯಾಕ್ ಸರ್ ಇವಾಗ as a government officer, as a PDO, you are correct, you are correct, you are doing your duty.
ಇಲ್ಲ, ಮಾಹಿತಿ ಹಾಕು. ಏನು ಮಾತಾಡ್ತಾ ಇದ್ದೀರಾ ನೀವು? ಹಾಂ, ಇಲ್ಲ ಇಲ್ಲ, ನಾ ಏನು ಹೇಳ್ತಾ ಇದ್ದೀನಿ, ನಿಮಗೆ ಮಾಹಿತಿ ಹಕ್ಕು ಹಾಕಿದ್ರೆ ಮಾಹಿತಿ ಹಕ್ಕು ಹಾಕಿ ನೇರವಾಗಿ. ನೀವು ಅದು ಬಿಟ್ಕೊಟ್ಟು ನಮ್ಗೆ ಕಾಲ್ ಮಾಡಿ ದುಡ್ಡು ಕೊಡ್ತೀನಿ ಅಂತ ಹೇಳಿ ಮತ್ತೆ ನಂತರ ಮಾಹಿತಿ ಹಕ್ಕು ಹಾಕ್ತೀನಿ ಅಂತ ಹೇಳ್ತೀರಾ?
ಹೌದು, ನಾನೇನು ದುಡ್ಡು ಕೇಳಿಲ್ವ ಇವಾಗ? ನಾನೇನು ದುಡ್ಡು ಕೇಳಿಲ್ವ?
ಏನು ಕೇಳ್ತಾ ಇದ್ದೀರಿ?
ನಾನು ಈ ಮುಖಾಂತರ ನಾನು ಕೇಳಿಲ್ಲ, ನಾನು ಈ ಮುಖಾಂತರ ಕೇಳಿಲ್ಲ.
ಏನು ಕೇಳ್ತಾ ಇದ್ದೀರಿ ನೀವು? ನೀವು ಇಲ್ಲ, ನೀವು ಫೋನ್ ಮಾಡಿ ಏನು ಕೇಳ್ತಾ ಇದ್ದೀರಿ?
ನಾನು ಫೋನ್ ಮಾಡಿ ನಾನು ಏನು ಕೇಳಿದೆ ಸರ್?
ನೀವು ಫೋನ್ ಮಾಡಿ ಏನು ಕೇಳ್ತಾ ಇದ್ದೀರಿ? ನೀವು ಏನು ಕೇಳ್ತಾ ಇದ್ದೀರಿ? ನೀವು ಫೋನ್ ಮಾಡಿದ ಉದ್ದೇಶ ಏನು?
ನಮ್ಮದು ನಾಳೆ ಸರ್, ಒಂದು ನಿಮಿಷ, ನಾನು
ನೀವು ಫೋನ್ ಮಾಡಿದ ಉದ್ದೇಶ ಏನು ನನಗೆ? ಹಾಂ, ನೀವು ಫೋನ್ ಮಾಡಿದ ಉದ್ದೇಶ ಏನು ನನಗೆ?
ಏನೋ ಪ್ರೀತಿಯಿಂದ ತಮ್ಮನ್ನ ಫಂಕ್ಷನ್ಗೆ ಇನ್ವೈಟ್ ಮಾಡಿಬಿಟ್ಟು
ಹಾಂ, ಯಾಕೆ ಅದೇ ಕೇಳ್ತಾ ಇದ್ದೀನಿ ನಾನು. ಪ್ರೀತಿನಿಂದ ನನಗೆ ದಿನಾ ನೂರಾರು ನಿಮ್ಮಂಥದ್ದೇ ಫೋನ್ ಬರ್ತಾ ಇದ್ದೇವೆ. ಎಲ್ಲಿಂದ ಕೊಡ್ಲಿ? ಎಷ್ಟು ಮಂದಿಗೆ ಅಂತ ಪ್ರೀತಿ ಮಾಡೋದು ನಾವು?
ಯಾರು ಫೋನ್ ಮಾಡಿದ್ರು?
ನಿಮ್ದು ಒಬ್ಬರದೇ ಇಲ್ಲ, ನಾವು ದಿನ.
ನಮ್ಮದು ನೀವು ನೋಡಿ, ನಮ್ಮ ತಾಲೂಕುದು ನಾವು ನೋಡ್ಕೋಬೇಕು.
ಹಾಂ ಹಾಂ,
ನಮ್ಮ ತಾಲೂಕಲ್ಲಿ ಇರೋದೇ ಮೂರು.
ಅದು ಏನೇ. ಹಾಂ ಹಾಂ,
ಹಾಂ, ನಮ್ಮದು ಮೂರು ಜನದ್ದು ನೋಡ್ಕೋಬೇಕು. ನೀವು ಯಾರ್ಯಾರಿಗೋ ಮಾಡಿಬಿಟ್ಟು ಏನೇನೋ ಮಾಡಿಬಿಟ್ಟು.
ಆಯಿತು. ತಮ್ಮ ಹೆಸರೇನು? ಇಲ್ಲ, ತಮ್ಮ ಹೆಸರು ಇಲ್ಲ, ತಮ್ಮ ಹೆಸರೇನು ಹೇಳಿ, ನಾನು ಆ ಮಾಹಿತಿ ಹಾಕುವ ಆಯೋಗ ಕಳಿಸ್ತೀನಿ ನಾನು.
ಬಾಬು ರೆಡ್ಡಿ
ನೀವು ಈ ರೀತಿ ಫೋನ್ ಮಾಡಿ ನನಗೆ ಮಾಹಿತಿ ಹಾಕೋನಲ್ಲಿ ಹಾಕ್ತಾ ಇದ್ದೀರಾ ಅಂತ ಕೇಳ್ತೀನಿ ನಾನು.
ಕಳಿಸಿ ಕಳಿಸಿ ಕಳಿಸಿ.
ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತೀರಾ ನೀವು? ಹಾಂ, ಕಳಿಸ್ತೀನಿ. ತಮ್ಮ ಹೆಸರು ಹೇಳಿ.
ನಾನು ಬ್ಲ್ಯಾಕ್ ಮೇಲ್ ಅಂತಲ್ಲ, ನೀವು ಕಳಿಸಿ, ಅದೇನು ಪರವಾಗಿಲ್ಲ.
ಹಾಂ ಹಾಂ,
ನೀವು ಕಳಿಸೋದ್ರಲ್ಲಿ ಏನು ತಪ್ಪಿಲ್ಲ. ನಾನು ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡಿಲ್ಲ ನೋಡಿ.
ಇಲ್ಲ, ನಿಮ್ಮ ಹೆಸರು ಏನು ಹೇಳಿ ಮೊದಲು.
ನಾನು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ, ನೀವು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀರಾ.
ಹಾಂ, ಆಯಿತು. ನಿಮ್ಮದು ಉದ್ದೇಶ ಏನು? ನಾನು ಮಾಹಿತಿ ಹಾಕೋದಲ್ಲಿ ಕೇಳ್ತೀನಿ ಅಂದರೆ, ಇಲ್ಲ, ಮಾಹಿತಿ ಹಾಕೋದಲ್ಲಿ ಕೇಳ್ತೀನಿ ಅಂದರೆ ನಿಮ್ಮ ಉದ್ದೇಶ ಏನು?
ನಾನು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಿಲ್ಲ ಸರ್. ಹ್ಞೂ, ನೀವು ಹೇಳಿದ್ರಲ್ಲ, ನಾನು ಯಾರ ಹತ್ರನೂ 1 ರೂಪಾಯಿ ತಗೊಂಡಿಲ್ಲ, 1 ರೂಪಾಯಿ ಇದು ಮಾಡಿಲ್ಲ ಅಂದ್ಬಿಟ್ಟು.
ಹಾಂ, ತಗೊಂಡಿಲ್ಲ, ಹೌದು. ಹಾಂ, ನೀವು ಪ್ರೂಫ್ ಮಾಡಿ ತಗೊಂಡಿದ್ದಿದ್ರೆ ಇಲ್ಲ, ಅದು ಬಿಟ್ಟು ನೀವು ಮಾಹಿತಿ ಹಾಕೋದಲ್ಲಿ ಕೇಳ್ತೀನಿ ಅಂದ್ರೆ ಅರ್ಥ ಏನು?
I have every sir, I have every one simple thing, I have every name.
ನೀವು ಮಾಹಿತಿ ಹಾಕೋದಲ್ಲಿ ಕೇಳ್ತೀನಿ ಅಂದ್ರೆ ನಿಮ್ಗೆ ದುಡ್ಡು ಕೊಡ್ಬೇಕಾ ನಿಮಗೆ?
ನಾನು ಹೇಳದ್ನ?
ಇನ್ನೇನು ಹೇಳ್ತಾ ಇದ್ದೀರಿ ನೀವು? ನಿಮ್ದು ಇಂಡೈರೆಕ್ಟ್ಲಿ ಏನು ಇಂಟೆನ್ಷನ್ ಏನಿದೆ ನಿಮ್ಮದು?
ನಾನು ಹೇಳೋದು, ನಾನು ಮಾಹಿತಿಗೆ ಹಾಕ್ಬಿಡ್ತೀನಿ, ಮಾಹಿತಿಗೆ ಹಾಕಿಲ್ಲ ಅಂದರೆ ದುಡ್ಡು ಕೊಡಿ ಅಂತ ನಾನು ಮಾಹಿತಿಗೆ ಹಾಕ್ತೀನಿ. ಇಲ್ಲ ಹಾಂ sir, you told that, what you told?
ಅರ್ಥ ಏನು ಮತ್ತೆ? ನಾನು ಹಾಕ್ತೀನಿ ಮಾಹಿತಿಗೆ ಅಂದ್ರೆ ಅರ್ಥ ಏನು? ಇನ್ನು ನೀವು ಹಾಕ್ತೀನಿ ಮಾಹಿತಿಗೆ ಅಂದ್ರೆ ಅರ್ಥ ಏನು? ನಾ ಮಾಹಿತಿ ಹಾಕೋದಲ್ಲಿ ಕೇಳ್ತೀನಿ ಅಂದ್ರೆ ಅರ್ಥ ಏನು?
I am sir, ನಾನು ಹೇಳೋದು ಕೇಳಿ, ನಾನು ಏನು 1 ರೂಪಾಯಿ ತಿಂತಾ ಇಲ್ಲ ಸರ್.
ನೀವು ಕೇಳೋದಿದ್ರೆ ಮಾಹಿತಿ ಹಾಕೋದಲ್ಲಿ ಕೇಳಿ, ನಾನು ಕೊಡ್ಲಿಲ್ಲ ಅಂದ್ರೆ ಅದು ಮತ್ತೆ ಬೇರೆ ನೀವು ಹೇಳಬೇಕು. ಹಾಂ, ನನಗೆ ಅದು ಬೇಕಾಗಿಲ್ಲ. ನೀವು ಅದು ಇರಲಿಲ್ಲ ಅಂದ್ರೆ ನಾನು ಮಾಹಿತಿ ಹಾಕೋದಲ್ಲಿ ಕೇಳ್ತೀನಿ ಅಂದ್ರೆ ಅರ್ಥ ಏನು ನಿಮ್ಮದು?
ನಿಮ್ಮ ಇಷ್ಟ ಬಂದಂಗೆ ಮಾತಾಡಬೇಡಿ. ನಾನು ಹೇಳೋದು ಕೇಳ್ತೀರಾ ಇಲ್ವಾ ಒಂದು ನಿಮಿಷ?
ನೀವು ಹೇಳಿದ್ರೆ ನಾನು ಕೇಳಿದೆ, ಅದು ಫೋನ್ ಮಾಡಿದ್ದು ನೀವು ಮನ್ಸಿಗೆ ಬಂದಪ್ಲೆ ನೀವು ಮಾತಾಡ್ತಾ ಇದ್ದೀರಿ, ಮತ್ತೆ ನಾನು ಕೇಳ್ತೀರಾ ನೀವು?
ಹಾಂ, ನೀವು ಹೇಳ್ಬಿಡಿ, ಆಮೇಲೆ ನನ್ನ ಮೇಲೆ ಬನ್ನಿ. ಹಾಂ, ಹೇಳ್ಬಿಡಿ.
ಹಾಂ, ಏನು ನೀವು ನಿಮ್ದು ಅರ್ಥ ಏನು ನಿಮ್ಮದು?
ಹಾಂ, ಹೇಳಿ ಹೇಳಿ, ನೀವು ಹೇಳ್ಬಿಡಿ, ಆಮೇಲೆ ನಾನು ಮಾತಾಡ್ತೀನಿ. ಹಾಂ, ಹೇಳಿ ಹೇಳಿ, ನೀವು ಹೇಳ್ಬಿಡಿ, ಆಮೇಲೆ ಮಾತಾಡ್ತೀನಿ ನಾನು.
ಇಲ್ಲ, ನೀವು ನಿಮ್ದೇನು ನಿಮಗೆ ನಿಮ್ಗೆ ದುಡ್ಡು ಕೊಡಲಿಲ್ಲ ಅಂದ್ರೆ ಮಾಹಿತಿ ಹಾಕೋದಲ್ಲಿ ಹಾಕ್ತೀನಿ ಅರ್ಜಿ ಅಂತಿದ್ದೀರಾ?
ನಾನು ಹೇಳ್ದಾ?
ಏನು ಹೇಳ್ತಾ ಇದ್ದೀರಾ ಮತ್ತೆ ನೀವು? ಏನು ಹೇಳ್ತಾ ಇದ್ದೀರಾ ನೀವು?
ಇವಾಗ ನಾನು ಹೇಳ್ತೀನಿ, ನೀವು ಕೇಳಿ. ಇಷ್ಟೊತ್ತು ನಿಮ್ದು ಆಯ್ತಲ್ಲ, ನಾನೇನು ಹೇಳಿದೆ?
ಹಾಂ, ಏನು ಹೇಳಿ? ಹಾಂ, ಏನು ಹೇಳಿ ಹೇಳಿ.
ನಾನು ಯಾವುದು 1 ರೂಪಾಯಿ ಮುಟ್ತಾ ಇಲ್ಲ.
ಹಾಂ
ಒಂದು ಈ ಸೊತ್ತಿಗೆ ಆಗಲಿ ಏನಕ್ಕೆ ಆಗಲಿ 1100 ರೂಪಾಯಿ ತಗೊಳ್ತಾ ಇದ್ದೀನಿ.
ಹಾಂ ಹ್ಞೂ
ನನಗೆ ಪಂಚಾಯತಿಯಿಂದ ಹಾಂ
ಹ್ಞೂ ಅದೇ ಹೇಳಿರೋದು ನಾನು.
ಈ ಸೊತ್ತಿಗೆ ಆಗಲಿ ಏನಕ್ಕೆ ಆಗಲಿ ನಾನು 1 ರೂಪಾಯಿ ತಗೊಳ್ತಾ ಇಲ್ಲ.
ತಗೊಳ್ತಾ ಇಲ್ಲ ಹೇಳೋದು ಇದನ್ನ, ತಗೊಳ್ತಾ ಇಲ್ಲ.
ನಾನು ಅದೇ ಕೇಳ್ತಾ ಇರೋದು. ಆಯ್ತು ಸರ್, ಪರ್ಫೆಕ್ಟ್ ಆಗಿದ್ದೀರಲ್ಲ ನೀವು, ಜೆನ್ಯೂನ್ ಆಗಿದ್ದೀರಲ್ಲ ಪರ್ಫೆಕ್ಟಾಗಿ.
ಹಾಂ, ಮತ್ತೆ ನೋಡಿ, ಪರ್ಫೆಕ್ಟು ಮಾನವ ಮನುಷ್ಯನಾಗಿ ಹುಟ್ಟಿದ ಮೇಲೆ 100% ಪರ್ಫೆಕ್ಟ್ ಯಾರೂ ಇರ್ಲಿಕ್ಕಿಲ್ಲ, ಇರೋದು ಇಲ್ಲ. ಅದು ಮಾತು ಬೇರೆ. ನೀವು ಪರ್ಫೆಕ್ಟ್ ಅಂತಂದ್ರೆ ನನ್ಗೆ ಪರ್ಫೆಕ್ಟ್ ಅಂತ ಹೇಳ್ಕೊಳ್ಳಿ.
ಇವಾಗ ನಾನು ಹೇಳೋದು
ನನ್ನ ಡ್ಯೂಟಿ ಬಗ್ಗೆ ಮಾತಾಡಿದ್ರೆ ನಾನು ಹೇಳ್ತಾ ಇದ್ದೀನಿ ಪರ್ಫೆಕ್ಟು ಅಂತಂದ್ರೆ.
ಅದೇ ಹೇಳ್ತಾ ಇರೋದು ನೋಡಿ. ನಾನು ಕೇಳಿದ್ದು ಒಂದು 10 ಜನ, ನಾನು ಕೇಳಿದ್ದು ಒಂದು 10 ಜನ ಸರ್ ನಮ್ಮ ತಾಲೂಕಲ್ಲಿ.
ಹಾಂ, ಮತ್ತೆ ಇಲ್ಲ, ನಾನು ಕೇಳ್ತಾ ಇರೋದು ಒಂದೇ. ನೀವು ಇಲ್ಲ ಅದು ಈ ಸತ್ತುದು RTIದು ಇವೆಲ್ಲ ಕೇಳ್ತಾ ಇದ್ದೀರಾ.
ನಾನು ಹೇಳೋದು ಕೇಳಿ,
ಮತ್ತೆ ನಿಮ್ದು ಮೂಲ ಉದ್ದೇಶ ಏನು ಸಂಘಟನೆ ಮಾಡಿದ್ದು?
ನಾನು RTI ಅಂತ ಹೇಳಿದ್ನ?
ನಿಮ್ದು ನಿರ್ಮೂಲನೆ ಮಾಡ್ಬೇಕಂತ ಉದ್ದೇಶ ಇದೆಯೋ ಮತ್ತೆ ಇನ್ನು ಬಳಸ್ಬೇಕಂತಿದೆಯೋ?
ನಾನು RTI ಹೇಳಿದ್ನ? ಇವಾಗ ಏನು ಮಾಡ್ಬೇಕು ನಾನು?
ಏನ್ ಮಾಡ್ಬೇಕಿಲ್ಲ, ಈ ರೀತಿ ದುಡ್ಡು ಕೇಳೋದು ಬಿಟ್ಕೊಡಿ.
ನನ್ನನ್ನು ಮಾತಾಡೋಕ್ಕೂ ಒಂದು ನಿಮಿಷ ಬಿಡ್ತಾ ಇಲ್ಲ ನೀವು.
ಇಲ್ಲ ಇಲ್ಲ, ಈ ರೀತಿ ದುಡ್ಡು ಕೇಳೋದು ಬಿಟ್ಕೊಡಿ. ಯಾರು ತಗೋತಾ ಇದ್ದಾರೆ ಅವ್ರಿಗೆ ಕೇಳಿ, ಪರವಾಗಿಲ್ಲ, ನಂದೇನು ಅಭ್ಯಂತರ ಇಲ್ಲ. ನಾನು ತಗೋಬೋದಿಲ್ಲ, ಯಾರು ಕೊಡಂಗೂ ಇಲ್ಲ 1 ರೂಪಾಯಿ.
ಇವಾಗ ನಾನು ಹೇಳೋದು ಕೇಳ್ರಿ ಒಂದು ನಿಮಿಷ ಸರ. ನಾನು ಹೇಳೋದು ಕೇಳ್ತಾ ಇಲ್ಲ ನೀವು, ನಿಮ್ಮ ಇಷ್ಟ ಬಂದಂಗೆ ಮಾತಾಡ್ತಾ ಇದ್ದೀರಾ.
ನಾನು ಇಷ್ಟ ಬಂದಂಗಿಲ್ಲ, ನೀವು ಮಾತಾಡಿದ್ದಕ್ಕೆ ನಾನು ಆನ್ಸರ್ ಕೊಡ್ತಾ ಇದ್ದೀನಿ.
ಹಾಂ, ನೀವು ಏನು ನಾನೇನು ಮಾತಾಡಿದೆ ಹೇಳಿ?
ನೀವು ನಾನು ಇಷ್ಟ ಬಂದಂಗಿಲ್ಲ. ಮತ್ತೆ ನೀವು ಫೋನ್ ಇಲ್ಲ, ನಿಮಗೆ ಫೋನ್ ಮಾಡಿ ನಾವು ಮರ್ಕಲ್ ಪಂಚಾಯತಿನಿಂದ ಅಂತಂದ್ರೆ ಯಾಕೆ ಕೊಡಬೇಕು ಅನ್ನೋದು ನನ್ನೊಂದು ಪ್ರಶ್ನೆ ಒಂದೇ.
ಯಾಕೆ ಕೊಡಬೇಕು ಕೊಡಬೇಕು ಅಂತ ನಾನು ಕೇಳಿಲ್ಲ, ಅದು ನಾನು ಕೇಳಿಲ್ಲ ಸರ್.
ಹಾ, ಯಾಕೆ ಕೊಡಬೇಕು ಒಂದೇ ಪ್ರಶ್ನೆ, ನನ್ನ ಪ್ರಶ್ನೆ ಅದು. ಹಾ, ನೀವು ಯಾಕೆ ಈ ರೀತಿ ನಮ್ದು PDOಗಳು ನೀವು ಈ ರೀತಿ ಎಲ್ಲಾದ್ರೂ ಇದು ಮಾಡಿ ಮಾಡಿನೇ ಮೆಂಟಲಿ ಸ್ಟ್ರೆಸ್ ಆಗಿ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಗೊತ್ತದನ್ನ ನಿಮ್ಗೆ?
ಹೌದು,
ಎಷ್ಟಾದ್ರು ಬರೀ ಈ ರೀತಿ ಇದು ಮಾಡಿ ಅರ್ಧ.
ಅದು ನನಗೆ ಗೊತ್ತು. ಮೊನ್ನೆ ನ್ಯೂಸಲ್ಲೆಲ್ಲ ನೋಡಿದೆ
ಹಾ, ಮತ್ತೆ
ಮೊನ್ನೆ ನ್ಯೂಸಲ್ಲೆಲ್ಲ ನೋಡಿದೆ ನಾನು.
ಹಾ ಮತ್ತೆ ಇಲ್ಲ ರೀ, ನೀವು ಒಂದು ಒಳ್ಳೆ ಇದರಿಂದ ನೀವು ಸಪೋರ್ಟಿವ್ ಮಾಡಿ ಒಳ್ಳೆ ಅದು ಏನಾಗ್ತಾ ಇದೆ ಸಮಾಜ ಸುಧಾರಣೆ ಮಾಡುವಂತ ಕೆಲಸ ಮಾಡೋದು ಬಿಟ್ಟು ನೀವೇ ಈ ರೀತಿ ಇಳಿದ್ರೆ ಏನ್ ಸಂದೇಶ ಹೋಗುತ್ತೆ?
ಇವಾಗ ಕೊಡಲೇಬೇಕು. ಇರಿ ಇರಿ ಸಾಹೇಬ್ರೆ, ವಿಜಯ್ ನಾನು ಹೇಳೋದು ಒಂದು ನಿಮಿಷ, ನಾನು ಹೇಳೋದು ಒಂದು ನಿಮಿಷ ಕೇಳ್ತೀರಾ ಇಲ್ವಾ?
ಹೇಳಿ.
ನಮ್ಮ ಬೀದರಾಗೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಏನೋ ಪಂಚಾಯತಿಯಿಂದ ನಮ್ಮ ಫಂಕ್ಷನ್ಗೆ 10 ಜನ ಊಟದ ಒಂದು 300-400 ಜನ ಬೇಕು.
ಆಯ್ತು, ಕೊಟ್ಟಿದಾರಲ್ಲ, ಆಯ್ತು.
ಹೇಳೋದು ಕೇಳ್ರಿ ಒಂದು ನಿಮಿಷ, ನಾನು ಹೇಳೋದು ಕೇಳ್ತೀರಾ?
ಹಾಂ,
ನೀವು ಸೆಂಟ್ರಲ್ ಪುಟ್ಕೊ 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 ಹೇಗಿಡ್ರಿ, ನನಗೆ ಗೊತ್ತು ಬಿಡಿ.
ನೀವು ಕೇಳ್ರಿ, ನನ್ನಿಂದ 1 ರೂಪಾಯಿ ಸಿಗಂಗಿಲ್ಲ. ನೀವು ಎಷ್ಟು ಹೇಳಿದ್ರು ಮತ್ತೆ ಅಲ್ಲಿಗೆ ಬರ್ಬೇಕಾಯ್ತದೆ. ನಾನು 1 ರೂಪಾಯಿ ಕೊಡಂಗಿಲ್ಲ.
ಅಲ್ಲಲ್ಲ,
ಹಾಂ, ನೀವು ಎಷ್ಟು ಹೇಳಿದ್ರು ಅಲ್ಲಿಗೆ ಬರ್ತದೆ.
ನೀವು ಕೊಡಬೇಡಿ ಬಿಡಿ, ನಾನೇನು ನಿಮ್ಮನ್ನು ಡಿಮ್ಯಾಂಡ್ ಮಾಡಿಲ್ಲ, ಇದು ಮಾಡಿಲ್ಲ.
ಹಾಂ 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 ಹ್ಞೂ,
ನಾನು ಪ್ರೀತಿಯಿಂದ ಮಾತಾಡ್ತಾ ಇದ್ದೀನಿ. ಪ್ರೀತಿಯಿಂದ ಮಾತಾಡುವಾಗ ಪ್ರೀತಿಯಿಂದ ಮಾತಾಡಬೇಕು.
ನಾನು ಪ್ರೀತಿಯಿಂದ ಮಾತಾಡ್ತಾ ಇದ್ದೀನಿ.
ಹಾಂ, ಏನಾದರೂ ಹೇಳೋದು ಒಂದು ನಿಮಿಷ ಕೇಳಿಸ್ಕೋಬೇಕ್ರಿ ಸರ್.
ಹಾಂ, ನಾನು ಕೇಳಿಸಿಕೊಂಡ ನಂತರ ನಿಮ್ದು ಉದ್ದೇಶ ಏನು, ಧ್ಯೇಯ ಉದ್ದೇಶ ಅಂದ ನಂತರ ನಾನು ಮಾತಾಡ್ತಾ ಇದ್ದೀನಿ ನಾನು.
ಏನು ಉದ್ದೇಶ? ನಿಮ್ಮ ಆಸ್ತಿ ಏನಾದರೂ ಬರ್ಕೊಡಕ್ಕೆ ಹೇಳಿದ್ನ?
ಹಾಂ, ನಿಮ್ದು ಉದ್ದೇಶ ನೀವು 5,000 ಅಂದ್ರೆ ಮತ್ತೆ ನನ್ನ ಆಸ್ತಿ ಹೋಗ್ತದಲ್ಲ, ಮತ್ತೆ ಎಲ್ಲಿಂದ ಕೊಡಬೇಕು?
ಅಲ್ಲ, ನಿಮ್ಮ ಆಸ್ತಿ ಏನಾದರೂ ಬರ್ಕೊಡಕ್ಕೆ ಹೇಳಿದ್ನ ನಾನು?
ಆಸ್ತಿ ಕೇಳ್ತೀರಾ?
ಹಾಂ,
ಆಸ್ತಿ ಬೇರೆ ಕೇಳ್ತೀರಾ? ಆಸ್ತಿ ಇಲ್ಲ ಇಲ್ಲ, ಆಸ್ತಿ ಬೇರೆ ಕೇಳ್ತೀರಾ ನೀವು?
ಅಲ್ಲಲ್ಲ, ನಾನೇನಾದ್ರು ಬರ್ಕೊಡಕ್ಕೆ ಹೇಳಿದ್ನ? ನಾನು ಪ್ರೀತಿಯಿಂದ ಕೇಳ್ತಾ ಇದ್ದೀನಿ ತಾನೆ ಸರ್.
ನೀವು ಆಸ್ತಿ ಬೇರೆ ಬರ್ಕೊಡ್ಬೇಕಾ? ಇಲ್ಲ, ಆಸ್ತಿ ಬೇರೆ ಬರ್ಕೊಡ್ಬೇಕಾ ನಿಮಗೆ?
ನಾನು ಪ್ರೀತಿಯಿಂದ ಏನು ಕೇಳ್ತಾ ಇದ್ದೀನಿ, ಒಂದು ನಿಮಿಷ ನೀವು ಯಾರು ಸರ್?
ಕರೆಕ್ಟ್ ಸರ್, ನೀವು ಹೇಳೋದು ಕರೆಕ್ಟ್ ಇದೆ. ನಿಮ್ಗೆ ಆಸ್ತಿ ಬೇರೆ ಬರ್ಕೊಡ್ಬೇಕಾ?
ನಿಮ್ಮ ಮನೆ ಇಂಟ್ರೆಸ್ಟು, ಆಫೀಸಲ್ಲಿ ಇಂಟ್ರೆಸ್ಟು ಎಲ್ಲ ನನ್ನ ಮೇಲೆ ತೋರಿಸ್ಬೇಡಿ.
ಹಾಂ, ಇಲ್ಲ, ನಮ್ಗೆ ಹಿಂಗೆ ಆಗ್ತವೆ.
ನಾನು ಕೇಳಿದ್ದು
ಮತ್ತೆ ನಮ್ದೊಂದಿಗೆ ದುನಿಯಾ ಸ್ಟ್ರೆಸ್ ಇದ್ದಾವೆ. ನೀವು ಈ ರೀತಿ ಫೋನ್ ಮಾಡಿ ಮತ್ತೆ ಇದು ಮಾಡಿದ್ರೆ ಬರೋದೇ ಮತ್ತೆ ಅದೆಲ್ಲ ನಿಮ್ಮೇಲೆ ತೆಗೆದು.
ನಾನು ಹೇಳಲ್ಲ, ನಿಮಿಷ ಕೇಳ್ತೀರಾ ಇಲ್ವಾ?
ಈಗ ಇನ್ನೊಂದು ವಿಷಯ ನನ್ನ ಹತ್ರ
ಒಂದು ನಿಮಿಷ ಕೇಳಿ ಅಂದರೆ ನಾನು ಸ್ಟಾರ್ಟ್ ಮಾಡೋಷ್ಟಕ್ಕೆ ನೀವು 76 ಮಾತಾಡ್ತೀರಾ.
ಹೇಳಿ,
ಇವಾಗ ನಮ್ಮ ಬೀದರಾಗೆ IB ಹತ್ರ ಫಂಕ್ಷನ್ ಇಟ್ಕೊಂಡಿದ್ದೀವಿ, ಒಂದು 300 ಜನ ಸೇರ್ತಾರೆ.
ಏನು ಫಂಕ್ಷನ್ ಇದೆ ಸರ್?
ನೀವು ಬನ್ನಿ ಅಂದರೆ ಬಂದ್ಬಿಟ್ಟು ಏನೋ ನಮ್ಮ ಕೈಯಲ್ಲಿ ಆದಷ್ಟು ತಮಗೂ ಸ್ವಲ್ಪ ಸನ್ಮಾನ ಮಾಡಿಬಿಟ್ಟು ಈ ವಿಚಾರಗಳೆಲ್ಲ ಸ್ವಲ್ಪ ಎಲ್ಲ PDOಗಳು ತಮ್ಮ ಸಿಗೋರು ಎಲ್ಲ ಬರ್ತಾರೆ.
ಹ್ಞೂ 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 ಏನು ಕಾರ್ಯಕ್ರಮ ಇದೆ ಸರ್?
ಏನು ಸರ್, ನಮ್ಮ ಸಂಘಟನೆದು 10ನೇ ವಾರ್ಷಿಕೋತ್ಸವ ಅಂತ ಇಟ್ಕೊಂಡಿದ್ದೀವಿ.
ಯಾವ ಸಂಘಟನೆ?
ಮತ್ತೆ ನಾನು ಅದೇನೋ ಹೇಳ್ತಾರಲ್ಲ, ರಾತ್ರಿ ಎಲ್ಲ ರಾಮಾಯಣ ನೋಡಿಬಿಟ್ಟು ಬೆಳಿಗ್ಗೆ ರಾಮನಿಗೆ ಸೀತಾ ಏನಾಗಬೇಕು ಅಂತಂತೆ,
ಇಲ್ಲ, ನಾವು ಸಂಘಟನೆ ಹೆಸರು ಕೇಳಿಲ್ಲ. ಏನು ಸಂಘಟನೆ ಹೇಳಿ, ಏನು ಕಾರ್ಯಕ್ರಮ?
ಅದು ಹೇಳೋದು ಕೇಳಿ ನಾನು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ಇಲ್ಲಿ ನಿಮ್ಮ ಪಂಚಾಯತಿ ಹತ್ರ ಬಂದೆ, ತಮ್ಮನ್ನ ಇನ್ವೈಟ್ ಮಾಡಿಬಿಟ್ಟು ಮಾತಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು
ಹ್ಞೂ ಹ್ಞೂ
ನಾನು ಫೋನ್ ಮಾಡಿಬಿಟ್ಟು, ಸರ್ ಹಿಂಗೆ ಏನೋ
ಹ್ಞೂ
ಹಿಂಗೆ ನಮ್ಮ ತಾಲೂಕಲ್ಲಿ ಇವರೆಲ್ಲ ಬಂದಿದ್ದಾರೆ, ಏನೋ ಫಂಕ್ಷನ್ಗೆ ನೀವು ಬನ್ನಿ ಅಂತ ಹೇಳ್ಬಿಟ್ಟು ಏನೋ ಸ್ವಲ್ಪ ಊಟದ ವ್ಯವಸ್ಥೆಗೆ ಏನಾದರೂ ಸ್ವಲ್ಪ ವ್ಯವಸ್ಥೆ ಮಾಡಿ ಅಂತ ನಾವು ಕೇಳ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ನೀವು ಅದಕ್ಕೆ ಏನೇನು ಮಾತಾಡಿದ್ರಿ ಜ್ಞಾಪಕ ಇದೆಯಾ? ಇವಾಗ ಸೆಂಟ್ರಲ್ಲಿ ಮಾತಾಡಬೇಡಿ ಒಂದು ನಿಮಿಷ. ನಾನು ಕರೆಕ್ಟಾಗಿದ್ದೀನಿ, ನಾನು 1100 ರೂಪಾಯಿ ಒಂದು ಈ ಸೊತ್ತಿಗೆ ತಗೊಳ್ಳೋದು, ನಾನೇನೋ 1 ರೂಪಾಯಿ ತಿಂತಾ ಇಲ್ಲ, ಏನು ಮಾಡ್ತೀರೋ ಮಾಡ್ಕೊಡಿ
ಹ್ಞೂ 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 ಹ್ಞೂ
ಅಂತ ಹೇಳಿದ್ರೆ ಇಲ್ವಾ? ಆಮೇಲೆ ನಾನು ಏನು ಹೇಳಿದೆ?
ಹ್ಞೂ
ಅದು ಹೇಳಿ ನನಗೆ ಹೇಳ್ತೀನಿ.
ಮಾಹಿತಿ ಹಾಕೋದಲ್ಲ ಹಾಕ್ತೀನಿ ಅರ್ಜಿ ಅಂತ ಹೇಳಿದ್ರಿ.
ಆಯ್ತು ಸರ್, ನಾನು ಮಾಹಿತಿ ಇದು ಮಾಡ್ತೀನಿ.
ಹ್ಞೂ,
ಆಯಿತು, ನೀವು ಹಂಗೆ ಇದಾಗಿದ್ದಾಗ ಒಂದು ಮಾಹಿತಿ ಕೊಟ್ಬಿಡಿ ನಮಗೆ ಅಂದೆ.
ಆಯಿತು, ಕೊಡ್ತೀನಿ ಅಂತ ಹೇಳಿದೆ ನಾನು. ಹಾಂ, ಇಲ್ಲ, ಸಾರಾಂಶ ಅಷ್ಟೇ.
ಅಷ್ಟರಲ್ಲಿ ಮ್ಯಾಟ್ರ್ ಕ್ಲೋಸ್.
ಮತ್ತೆ ನೀವು ಹೇಳಿದ್ರು ಅಲ್ಲಿಗೆ, ಮತ್ತೆ ನಾ ಹೇಳೋದು ಅಲ್ಲಿಗೆ.
ಅಷ್ಟರಲ್ಲಿ ಮ್ಯಾಟ್ರ್ ಕ್ಲೋಸ್.
ನೀವು ಇಲ್ಲ, ನೀವು ದುಡ್ಡು ಕೊಡಲಿಲ್ಲ, ಕೊಡ್ಲಕ್ಕೆ ಆಗಲ್ಲ ಅಂದ್ರೆ ಮಾಹಿತಿ ಕೇಳ್ತೀನಿ ಅಂತಂದ್ರಿ. ನಾನಂದೆ ಮಾಹಿತಿ ಹಕ್ಕು ಕೇಳೋಕ್ಕೆ ದುಡ್ಡಿಗೆ ಅದಕ್ಕೆ ಏನು ಸಂಬಂಧ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಅದು ತಪ್ಪು. ಇವಾಗ ನೀವು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀರ, ನಾನು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ.
ಓಕೆ ಓಕೆ, ನಾನು ರೆಕಾರ್ಡಿಂಗ್ ಮಾಡಿರೋದು ಅದೇ.
ನೀವೇ ಕೇಳಿ, ನೀವೇ ಒಂದು ಸರ್ತಿ ಕೇಳಿ, ನೀವೇ ಕೇಳಿ ಒಂದು ಸರ್ತಿ.
ಓಕೆ, ಹ್ಞೂ, ಓಕೆ, ಸರಿ ಸರಿ, ಹ್ಞೂ ಆಯ್ತು ಸರ್, ಓಕೆ. ಕೇಳ್ತೀನಿ ನಾ ರಿಪೀಟ್ ನಾ ಏನು ಮಾತಾಡಿನ ಸರ್.
ಇವಾಗ ನಾನು ಕೇಳ್ತಾ ಇರೋದು ಒಂದು 10 ಜನಕ್ಕೆ ಊಟದ ವ್ಯವಸ್ಥೆಗೆ ತಮ್ಮ ಕೈಯಲ್ಲಿ ಆಗುತ್ತಾ ಇಲ್ವಾ?
ಇಲ್ಲ, ಆಗಲ್ಲ ಸರ್.
ಆಗಲ್ಲ ತಾನೇ? ಅಷ್ಟೇ ಬಿಟ್ಬಿಡಿ, ಮ್ಯಾಟ್ರ್ ಕ್ಲೋಸ್.
ಹ್ಞೂ, ಆಗಲ್ಲ ಸರ್. ಓಕೆ, ಮತ್ತೆ ಓಕೆ, ಇದೇ ಮಾತು ಮೊದಲೇ ಹೇಳಿದೆ ನಾನು, ನೀವೇ ಇದಿಷ್ಟೆಲ್ಲ ಉದ್ದು ಮಾಡಿದಿರಿ, ಇಲ್ಲದ.